ಎರಡು ಅಂಕಿಗಳ ವರ್ಗವನ್ನು ಅಂದ್ರೆ 1ರಿಂದ 99ರವರೆಗೆ ಅಥವಾ 10ರಿಂದ 99ರವರೆಗೆ ಯಾವುದೇ ಸಂಖ್ಯೆ ವರ್ಗವನ್ನು ಕೇವಲ 5 ಸೆಕೆಂಡಲ್ಲಿ ಕಂಡುಹಿಡಿಯಬಹುದು. ಹೆಂಗೆ ಅನ್ನೋದು ಸ್ವಲ್ಪ ನೋಡ್ರಿ. ಇಲ್ಲಿ 12ರ ವರ್ಗವನ್ನು ಕಂಡುಹಿಡಿಬೇಕಾಗಿತ್ತು ನಾವು. ಮೊದಲನೇ ಸಂಖ್ಯೆಯ ವರ್ಗವನ್ನು ಬರ್ಕೋಬೇಕು, ಅಂದ್ರೆ 3 ಡಿವೈಡ್ ಮಾಡ್ಕೋಬೇಕು ಪ್ರತಿಯೊಂದನ್ನು. ಮೊದಲನೇ ಸಂಖ್ಯೆಯ ವರ್ಗವನ್ನು ಇಲ್ಲಿ ಬರೀತಾನೆ, 2 ಎರಡಲೇ 4. ಎರಡನೇ ಬಾಕ್ಸ್ನಲ್ಲಿ ಏನು ಮಾಡ್ಬೇಕಂದ್ರೆ ಇದನ್ನ ಇದನ್ನ ಗುಣಿಸಿ ಇದನ್ನ ಇದಕ್ಕೆ ಗುಣಿಸ್ಕೋಬೇಕು. ಅಂದ್ರೆ 1 ಎರಡಲೇ 2, 2 ಎರಡಲೇ 4. ಕೊನೆ ಬಾಕ್ಸ್ನಲ್ಲಿ ಈ ಒಂದರ ವರ್ಗವನ್ನು ಬರ್ಕೋಬೇಕು. ಒಂದರ ವರ್ಗ 1 ಅಂದ್ರೆ 12ರ ವರ್ಗ ಟೋಟಲ್ ಆಗಿ ಏನಾಯಿತು? 144. ಈ ಕಡೆ ನೋಡೋಣ, ಮೊದಲನೇ ಸಂಖ್ಯೆಯ ವರ್ಗವನ್ನು ಬರ್ಕೋರಿ, 3 ಮೂರಲೇ 9. ಎರಡನೇ ಬಾಕ್ಸ್ನಲ್ಲಿ ಇಲ್ಲೇ ಸ್ವಲ್ಪ ಗಮನಿಸ್ಬೇಕು ನೀವು. ಎರಡನೇ ಬಾಕ್ಸ್ನಲ್ಲಿ ಇದನ್ನ ಇದನ್ನ ಗುಣಿಸಿ ಆ ಬಂದ ಗುಣಲಬ್ಧವನ್ನು ಇದಕ್ಕೆ ಗುಣಿಸ್ಬೇಕು. 6 ಮೂರಲೇ 18, 18 ಎರಡಲೇ 36, 36ನ್ನ 3 ಇಲ್ಲಿ ಕ್ಯಾರಿ ತಗೊಂಡು 6 ಅಷ್ಟೇ ಮಾತ್ರ ಬರ್ಕೋಬೇಕು. ನಂತರ 6 ಆರ್ಲೆ 36, 3 39, ಅಂದ್ರೆ 63ರ ವರ್ಗ 3969, ಅಂದ್ರೆ 3969 ಇದ್ರ ವರ್ಗ ಆಗುತ್ತೆ. ಇಲ್ಲಿ ಬರ್ರಿ, ಮೊದಲನೇ ಬಾಕ್ಸ್ನಲ್ಲಿ ಮೊದಲನೇ ಸಂಖ್ಯೆ ವರ್ಗವನ್ನು ಬರ್ಕೋಬೇಕು. 2 ಎರಡಲೇ 4. ಎರಡನೇ ಬಾಕ್ಸ್ನಲ್ಲಿ ಏನು ಬರೀಬೇಕು? ಇದನ್ನ ಇದನ್ನ ಗುಣಿಸಿ ಇದನ್ನ ಇದಕ್ಕೆ ಗುಣಿಸ್ಬೇಕು. 9 ಎರಡಲೇ 18, 18 ಎರಡಲೇ 36. ಕೊನೆ ಬಾಕ್ಸ್ನಲ್ಲಿ ಇದರ ವರ್ಗವನ್ನು ಬರ್ಕೋಬೇಕು. 9 ಒಂಬತ್ತಲೇ 81, ಇದೊಂದು 84, 8464 ಇದ್ರ ವರ್ಗ ಆಗುತ್ತೆ, 92. ಹಾಗೆ ಇಲ್ಲಿ ಬರ್ರಿ, ಮೊದಲನೇ ಸಂಖ್ಯೆ ವರ್ಗ 7 ಏಳು 49, 9 ಒಂದೇ ಬರ್ಕೋಬೇಕು, 4ನ್ನ ಕ್ಯಾರಿ ತಗೋಬೇಕು. 7 ಎರಡಲೇ 14, 14 ಎರಡಲೇ 28, ಸಾರಿ 28 ಬರೆಯೋಕ್ಕಿಂತ ಮೊದಲು ಇದನ್ನು ಸೇರಿಸ್ಬೇಕು. 7 ಎರಡಲೇ 14, 14 ಎರಡಲೇ 28, 28ಕ್ಕೆ 4 ಕೂಡಿಸ್ರಿ. 28ಕ್ಕೆ 4 ಕೂಡಿಸಿದ್ರೆ ಎಷ್ಟಾಗುತ್ತೆ? 32 ಆಗುತ್ತೆ. 2 ಎರಡಲೇ 4, 4 3 7, ಅಂದರೆ 27ರ ವರ್ಗ 729.